ನಮಸ್ಕಾರ ಸ್ನೇಹಿತರೆ, ಉತ್ತಮ ಆರೋಗ್ಯ, ಸಂತೋಷ ಮತ್ತು ಚೈತನ್ಯದಾಯಕ ಜೀವನದ ಕಡೆಗಿನ ಈ ಪಯಣದಲ್ಲಿ ನಮ್ಮ ಚಾನೆಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಪ್ರತಿಯೊಬ್ಬರೂ ಆಸೆ ಪಡುವ, ಆದರೆ ಆಗಾಗ ತಪ್ಪು ಕಡೆಗಳಲ್ಲಿ ಹುಡುಕುವ ಒಂದು ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ನಾನು ಮಾತನಾಡುತ್ತಿರುವುದು ನಿಮ್ಮ ಮುಖದ ಮೇಲೆ ಕಾಣುವ ಆ ನೈಸರ್ಗಿಕವಾದ ಕಾಂತಿ ಅಥವಾ ಗ್ಲೋ ಬಗ್ಗೆ. ಅದು ನಿಮ್ಮನ್ನು ಜೀವಂತವಾಗಿ ಮತ್ತು ಶಕ್ತಿಯುತವಾಗಿ ಕಾಣುವಂತೆ ಮಾಡುತ್ತದೆ. ಸ್ನೇಹಿತರೆ, ನೀವೆಷ್ಟು ಬಾರಿ ಕನ್ನಡಿಯ ಮುಂದೆ ನಿಂತು ನಿಮ್ಮ ಚರ್ಮವು ಆಯಾಸಗೊಂಡಿದೆ, ಕಳೆಗುಂದಿದೆ ಮತ್ತು ನಿರ್ಜೀವವಾಗಿದೆ ಎಂದು ಭಾವಿಸಿದ್ರಿ? 7 ದಿನಗಳಲ್ಲಿ ಪವಾಡ ಮಾಡುತ್ತೇವೆ ಎಂದು ಹೇಳುವ ದುಬಾರಿ ಕ್ರೀಮ್ ಅಥವಾ ಫ್ಯಾನ್ಸಿ ಸೀರಮ್ಗಳನ್ನು ನೀವೆಷ್ಟು ಬಾರಿ ಖರೀದಿಸಿದ್ರಿ ಮತ್ತು ಯಾವುದೇ ಬದಲಾವಣೆ ಕಾಣದಿದ್ದಾಗ ನಿರಾಶೆಗೊಂಡಿದ್ದಿರಿ? ಈ ವಿಷಯದಲ್ಲಿ ನೀವು ಒಬ್ಬರೇ ಅಲ್ಲ, ಏಕೆಂದರೆ ಹೊಳೆಯುವ ಚರ್ಮದ ರಹಸ್ಯವು ಬಾಟಲ್ ಅಥವಾ ಜಾಡಿಯಲ್ಲಿ ಅಡಗಿದೆ ಎಂದು ನಾವು ನಂಬಬೇಕೆಂದು ಬ್ಯೂಟಿ ಇಂಡಸ್ಟ್ರಿ ಅಥವಾ ಸೌಂದರ್ಯವರ್ಧಕ ಉದ್ಯಮವು ಬಯಸ್ತದೆ. ಆದರೆ ಇಂದು ನಾನು ನಿಮಗೆ ನಮ್ಮ ಹಿರಿಯರಿಗೆ ತಿಳಿದಿದ್ದ ಮತ್ತು ಆಧುನಿಕ ವಿಜ್ಞಾನವು ಈಗ ಒಪ್ಪಿಕೊಳ್ಳುತ್ತಿರುವ ಒಂದು ಸತ್ಯವನ್ನು ಹೇಳಲು ಇಲ್ಲಿದ್ದೀನಿ. ಆ ಸತ್ಯವೇನೆಂದರೆ, ನಿಮ್ಮ ಚರ್ಮವು ನಿಮ್ಮ ದೇಹದೊಳಗೆ ಏನು ನಡೆಯುತ್ತದೆ ಎಂಬುದರ ಕನ್ನಡಿಯಾಗಿದೆ. ನಿಮ್ಮ ಆಂತರಿಕ ವ್ಯವಸ್ಥೆಯು ಸ್ವಚ್ಛವಾಗಿದ್ದರೆ ಮತ್ತು ಸಂತೋಷವಾಗಿದ್ದರೆ ಯಾವುದೇ ಮೇಕಪ್ ಇಲ್ಲದೆ ನಿಮ್ಮ ಮುಖವು ಹೊಳೆಯುತ್ತದೆ. ಆದರೆ ನಿಮ್ಮ ದೇಹವು ವಿಷಕಾರಿ ವಸ್ತುಗಳಿಂದ ತುಂಬಿದ್ದರೆ ಮತ್ತು ನಿಮ್ಮ ಜೀರ್ಣಕ್ರಿಯೆಯು ಸರಿಯಾಗಿಲ್ಲದಿದ್ದರೆ ಎಷ್ಟೇ ದುಬಾರಿ ಕ್ರೀಮ್ ಬಳಸಿದ್ರೂ ಆ ಮಂಕುತನವನ್ನು ಮರೆ ಮಾಡೋದು ಸಾಧ್ಯವಿಲ್ಲ. ಆದ್ದರಿಂದ ಸ್ನೇಹಿತರೆ, ಸಿದ್ಧರಾಗಿ, ಏಕೆಂದರೆ ಇಂದು ನಾವು 7 ದಿನಗಳ ಚಾಲೆಂಜ್ ಅಥವಾ ಸವಾಲನ್ನು ಪ್ರಾರಂಭಿಸುತ್ತಿದ್ದೇವೆ. ಇದೊಂದು ಡಿಟಾಕ್ಸ್ ಯೋಜನೆಯಾಗಿದ್ದು ಅದು ನಿಮ್ಮ ಚರ್ಮವನ್ನು ಒಳಗಿನಿಂದಲೇ ಪರಿವರ್ತಿಸುತ್ತದೆ. ನಾವು ರಾಸಾಯನಿಕಗಳನ್ನು ಅಥವಾ ಕೆಮಿಕಲ್ಸ್ಗಳನ್ನು ಅವಲಂಬಿಸುವುದನ್ನು ನಿಲ್ಲಿಸಿ ಪ್ರಕೃತಿಯನ್ನು ಅವಲಂಬಿಸಲು ಪ್ರಾರಂಭಿಸಲಿದ್ದೇವೆ. ಒಂದು ನೋಟ್ಬುಕ್ ಮತ್ತು ಪೆನ್ನನ್ನು ತೆಗೆದುಕೊಳ್ಳಿ ಅಥವಾ ನಿಮ್ಮ ಹರ್ಬಲ್ ಟೀ ಕಪ್ನೊಂದಿಗೆ ಆರಾಮವಾಗಿ ಕುಳಿತುಕೊಳ್ಳಿ, ಏಕೆಂದರೆ ನಾವೀಗ ನೈಸರ್ಗಿಕ ಕಾಂತಿಯ ರಹಸ್ಯಗಳನ್ನು ಆಳವಾಗಿ ತಿಳಿದುಕೊಳ್ಳಲಿದ್ದೇವೆ. ಈ 7 ದಿನಗಳ ಯೋಜನೆಯನ್ನು ಅರ್ಥ ಮಾಡಿಕೊಳ್ಳಲು ನಮ್ಮ ಚರ್ಮವು ಮೊದಲನೇದಾಗಿ ತನ್ನ ಹೊಳಪನ್ನು ಏಕೆ ಕಳೆದುಕೊಳ್ಳುತ್ತದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಒಂದು ಸುಂದರವಾದ ಗಾಜಿನ ಕಿಟಕಿಯನ್ನು ಕಲ್ಪಿಸಿಕೊಳ್ಳಿ. ಕಿಟಕಿ ಒಳಗಿನಿಂದ ಕೊಳಕಾಗಿದ್ದರೆ ನೀವು ಹೊರಗಿನಿಂದ ಎಷ್ಟೇ ಸ್ವಚ್ಛಗೊಳಿಸಿದ್ರೂ ಅದು ಎಂದಿಗೂ ಸ್ಪಷ್ಟವಾಗಿ ಕಾಣುವುದಿಲ್ಲ. ನಮ್ಮ ಚರ್ಮವು ನಿಖರವಾಗಿ ಆ ಕಿಟಕಿಯಂತೆಯೇ ಇರುತ್ತದೆ. ಹೊರಗಿನ ಧೂಳು ಮತ್ತು ಕೊಳಕು ಸಮಸ್ಯೆಯ ಒಂದು ಸಣ್ಣ ಭಾಗವಷ್ಟೇ. ನಿಜವಾದ ಸಮಸ್ಯೆ ಇರುವುದು ಒಳಗಿನ ಕೊಳಕಿನಲ್ಲಿ. ಆಯುರ್ವೇದದಲ್ಲಿ ಈ ಆಂತರಿಕ ಕೊಳಕನ್ನು ಆಮ ಎಂದು ಕರೆಯಲಾಗುತ್ತದೆ, ಅಂದರೆ ಟಾಕ್ಸಿನ್ಸ್ ಅಥವಾ ವಿಷಗಳು. ತಪ್ಪು ಆಹಾರ ಪದ್ಧತಿ, ಒತ್ತಡ, ನಿದ್ದೆಯ ಕೊರತೆ ಮತ್ತು ಮಾಲಿನ್ಯದ ಕಾರಣದಿಂದಾಗಿ ಈ ವಿಷಗಳು ಸಂಗ್ರಹವಾಗುತ್ತವೆ. ರಕ್ತದಲ್ಲಿ ಈ ವಿಷಗಳು ಹೆಚ್ಚಾದಾಗ ನಮ್ಮ ದೇಹವು ಅವುಗಳನ್ನು ಹೊರಹಾಕಲು ಪ್ರಯತ್ನಿಸುತ್ತದೆ ಮತ್ತು ಹೊರಹೋಗುವ ದ್ವಾರಗಳಲ್ಲಿ ಒಂದು ನಮ್ಮ ಚರ್ಮ. ಇದರ ಪರಿಣಾಮವಾಗಿ ಮೊಡವೆಗಳು, ಕಳೆಗುಂದುವುದು, ಪಿಗ್ಮೆಂಟೇಷನ್ ಮತ್ತು ಅಕಾಲಿಕ ವಯಸ್ಸಾಗುವಿಕೆ ಕಾಣಿಸಿಕೊಳ್ಳುತ್ತದೆ. ಆದ್ದರಿಂದ ಸ್ನೇಹಿತರೆ, ಸಿದ್ಧರಾಗಿ, ಏಕೆಂದರೆ ಇಂದು ನಾವು 7 ದಿನಗಳ ಚಾಲೆಂಜ್ ಅಥವಾ ಸವಾಲನ್ನು ಪ್ರಾರಂಭಿಸುತ್ತಿದ್ದೇವೆ. ಇದೊಂದು ಡಿಟಾಕ್ಸ್ ಯೋಜನೆಯಾಗಿದ್ದು ಅದು ನಿಮ್ಮ ಚರ್ಮವನ್ನು ಒಳಗಿನಿಂದಲೇ ಪರಿವರ್ತಿಸುತ್ತದೆ.
ನಾವು ರಾಸಾಯನಿಕಗಳನ್ನು ಅಥವಾ ಕೆಮಿಕಲ್ಸ್ಗಳನ್ನು ಅವಲಂಬಿಸುವುದನ್ನು ನಿಲ್ಲಿಸಿ ಪ್ರಕೃತಿಯನ್ನು ಅವಲಂಬಿಸಲು ಪ್ರಾರಂಭಿಸಲಿದ್ದೇವೆ. ಒಂದು ನೋಟ್ಬುಕ್ ಮತ್ತು ಪೆನ್ನನ್ನು ತೆಗೆದುಕೊಳ್ಳಿ ಅಥವಾ ನಿಮ್ಮ ಹರ್ಬಲ್ ಟೀ ಕಪ್ನೊಂದಿಗೆ ಆರಾಮವಾಗಿ ಕುಳಿತುಕೊಳ್ಳಿ, ಏಕೆಂದರೆ ನಾವು ಈಗ ನೈಸರ್ಗಿಕ ಕಾಂತಿಯ ರಹಸ್ಯಗಳನ್ನು ಆಳವಾಗಿ ತಿಳಿದುಕೊಳ್ಳಲಿದ್ದೇವೆ. ಈ 7 ದಿನಗಳ ಯೋಜನೆಯನ್ನು ಅರ್ಥ ಮಾಡಿಕೊಳ್ಳಲು ನಮ್ಮ ಚರ್ಮವು ಮೊದಲನೆಯದಾಗಿ ತನ್ನ ಹೊಳಪನ್ನು ಏಕೆ ಕಳೆದುಕೊಳ್ಳುತ್ತದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಒಂದು ಸುಂದರವಾದ ಗಾಜಿನ ಕಿಟಕಿಯನ್ನು ಕಲ್ಪಿಸಿಕೊಳ್ಳಿ. ಕಿಟಕಿಯು ಒಳಗಿನಿಂದ ಕೊಳಕಾಗಿದ್ದರೆ ನೀವು ಹೊರಗಿನಿಂದ ಎಷ್ಟೇ ಸ್ವಚ್ಛಗೊಳಿಸಿದ್ದರೂ ಅದು ಎಂದಿಗೂ ಸ್ಪಷ್ಟವಾಗಿ ಕಾಣುವುದಿಲ್ಲ. ನಮ್ಮ ಚರ್ಮವು ನಿಖರವಾಗಿ ಆ ಕಿಟಕಿಯಂತೆಯೇ ಇರುತ್ತದೆ. ಹೊರಗಿನ ಧೂಳು ಮತ್ತು ಕೊಳಕು ಸಮಸ್ಯೆಯ ಒಂದು ಸಣ್ಣ ಭಾಗವಷ್ಟೇ. ನಿಜವಾದ ಸಮಸ್ಯೆ ಇರುವುದು ಒಳಗಿನ ಕೊಳಕಿನಲ್ಲಿ. ಆಯುರ್ವೇದದಲ್ಲಿ ಈ ಆಂತರಿಕ ಕೊಳಕನ್ನು ಆಮ ಎಂದು ಕರೆಯಲಾಗುತ್ತದೆ, ಅಂದರೆ ಟಾಕ್ಸಿನ್ಸ್ ಅಥವಾ ವಿಷಗಳು. ತಪ್ಪು ಆಹಾರ ಪದ್ಧತಿ, ಒತ್ತಡ, ನಿದ್ದೆಯ ಕೊರತೆ ಮತ್ತು ಮಾಲಿನ್ಯದ ಕಾರಣದಿಂದಾಗಿ ಈ ವಿಷಗಳು ಸಂಗ್ರಹವಾಗುತ್ತವೆ. ರಕ್ತದಲ್ಲಿ ಈ ವಿಷಗಳು ಹೆಚ್ಚಾದಾಗ ನಮ್ಮ ದೇಹವು ಅವುಗಳನ್ನು ಹೊರಹಾಕಲು ಪ್ರಯತ್ನಿಸುತ್ತದೆ ಮತ್ತು ಹೊರಹೋಗುವ ದ್ವಾರಗಳಲ್ಲಿ ಒಂದು ನಮ್ಮ ಚರ್ಮ. ಇದರ ಪರಿಣಾಮವಾಗಿ ಮೊಡವೆಗಳು, ಕಳೆಗುಂದುವುದು, ಪಿಗ್ಮೆಂಟೇಷನ್ ಮತ್ತು ಅಕಾಲಿಕ ವಯಸ್ಸಾಗುವಿಕೆ ಕಾಣಿಸಿಕೊಳ್ಳುತ್ತದೆ. ಆದ್ದರಿಂದ ನಮ್ಮ 7 ದಿನಗಳ ಯೋಜನೆಯ ಮೊದಲ ನಿಯಮವೇನೆಂದರೆ, ನಾವು ಕೇವಲ ಚರ್ಮಕ್ಕೆ ಚಿಕಿತ್ಸೆ ನೀಡುತ್ತಿಲ್ಲ, ನಾವು ಇಡೀ ದೇಹಕ್ಕೆ ಚಿಕಿತ್ಸೆ ನೀಡುತ್ತಿದ್ದೇವೆ. ಈಗ ನಾವು ಈ ವಿಷಗಳನ್ನು ಹೊರಹಾಕಲಿದ್ದೇವೆ ಮತ್ತು ನಮ್ಮ ಜೀವಕೋಶಗಳಿಗೆ ಉತ್ತಮ ಗುಣಮಟ್ಟದ ಪೋಷಣೆಯನ್ನು ನೀಡಲಿದ್ದೇವೆ. ಬೆಳಗಿನ ದಿನಚರಿಯಿಂದ ಪ್ರಾರಂಭಿಸೋಣ, ಏಕೆಂದರೆ ನೀವು ನಿಮ್ಮ ದಿನವನ್ನು ಹೇಗೆ ಪ್ರಾರಂಭಿಸುತ್ತೀರಿ ಎಂಬುದು ಮುಂದಿನ 24 ಗಂಟೆಗಳ ಕಾಲ ನಿಮ್ಮ ಚರ್ಮವು ಹೇಗೆ ಇರುತ್ತದೆ ಎಂಬುದನ್ನು ನಿರ್ಧರಿಸುತ್ತದೆ. ಮುಂದಿನ 7 ದಿನಗಳವರೆಗೆ ನಿಮ್ಮ ಬೆಳಗಿನ ಸಮಯ ಹಾಲು ಹಾಕಿದ ಚಹಾ ಅಥವಾ ಕಾಫಿಯೊಂದಿಗೆ ಪ್ರಾರಂಭವಾಗುವುದಿಲ್ಲ.
ಈ ಪಾನೀಯಗಳು ಆಮ್ಲೀಯವಾಗಿರುತ್ತವೆ, ಅಂದರೆ ಅಸಿಡಿಟಿ ಉಂಟುಮಾಡುತ್ತವೆ ಮತ್ತು ನಿಮ್ಮ ಚರ್ಮವನ್ನು ಡಿಹೈಡ್ರೇಟ್ ಮಾಡುತ್ತವೆ. ಇದರಿಂದ ಚರ್ಮವು ಒಣಗಿ ಸುಕ್ಕುಗಟ್ಟಿದಂತೆ ಕಾಣುತ್ತದೆ. ಬದಲಾಗಿ ನಾವು ನೈಸರ್ಗಿಕ ರಕ್ತ ಶುದ್ಧೀಕಾರಕವಾಗಿ ಕಾರ್ಯನಿರ್ವಹಿಸುವ ಶಕ್ತಿಯುತ ಆಯುರ್ವೇದ ಸಂಯೋಜನೆಯನ್ನು ಬಳಸಲಿದ್ದೇವೆ. ನಾನು ಬೇವು ಮತ್ತು ಅರಿಶಿನದ ಬಗ್ಗೆ ಮಾತನಾಡುತ್ತಿದ್ದೇನೆ. ನೀವು ತಾಜಾ ಬೇವಿನ ಎಲೆಗಳು ಅಥವಾ ಬೇವಿನ ಪುಡಿ ಮತ್ತು ಶುದ್ಧವಾದ ಆರ್ಗಾನಿಕ್ ಅರಿಶಿನ ಪುಡಿಯನ್ನು ತೆಗೆದುಕೊಳ್ಳಬೇಕು. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸಣ್ಣ ಪ್ರಮಾಣದ ಬೇವಿನ ಪೇಸ್ಟ್ ಮತ್ತು ಸಣ್ಣ ಪ್ರಮಾಣದ ಅರಿಶಿನ ಪೇಸ್ಟನ್ನು ತೆಗೆದುಕೊಳ್ಳಿ. ಅವುಗಳನ್ನು ಸಣ್ಣ ಬಟಾಣಿ ಗಾತ್ರದ ಉಂಡೆಗಳಾಗಿ ಮಾಡಿ ಮತ್ತು ಉಗುರು ಬೆಚ್ಚಗಿನ ನೀರಿನೊಂದಿಗೆ ನುಂಗಿರಿ. ನಾವಿದನ್ನು ಏಕೆ ಮಾಡುತ್ತೇವೆ? ಪ್ರಕೃತಿಯಲ್ಲಿ ಕಂಡುಬರುವ ಅತ್ಯುತ್ತಮ ಬ್ಯಾಕ್ಟೀರಿಯಾ ವಿರೋಧಿ ಏಜೆಂಟ್ ಎಂದರೆ ಬೇವು. ಇದು ಮೊಡವೆಗಳಿಗೆ ಕಾರಣವಾಗುವ ನಿಮ್ಮ ಕರುಳಿನಲ್ಲಿರುವ ಕೆಟ್ಟ ಬ್ಯಾಕ್ಟೀರಿಯಾವನ್ನು ಕೊಲ್ಲುತ್ತದೆ. ಇನ್ನೊಂದೆಡೆ ಅರಿಶಿನವು ಉರಿಯೂತದ ವಿರುದ್ಧ ಹೋರಾಡುತ್ತದೆ. ಇದು ನಿಮ್ಮ ದೇಹದಲ್ಲಿನ ಊತ ಮತ್ತು ಕೆಂಪಾಗುವಿಕೆಯನ್ನು ಕಡಿಮೆ ಮಾಡುತ್ತದೆ. ನೀವು ಇವೆರಡನ್ನೂ ಒಟ್ಟಿಗೆ ತೆಗೆದುಕೊಂಡಾಗ ಅವು ನಿಮ್ಮ ರಕ್ತದಿಂದ ವಿಷವನ್ನು ಹೊರಹಾಕುವ ಪೊರಕೆಯಂತೆ ಕೆಲಸ ಮಾಡುತ್ತವೆ. ನೀವು ಇದನ್ನು ಕೇವಲ 7 ದಿನಗಳವರೆಗೆ ಮಾಡಿದರೆ ನಿಮ್ಮ ರಕ್ತವು ಸ್ವಚ್ಛವಾಗುವುದನ್ನು ನೀವು ಗಮನಿಸುತ್ತೀರಿ ಮತ್ತು ಆ ಸ್ಪಷ್ಟತೆಯು ನಿಮ್ಮ ಕೆನ್ನೆಗಳ ಮೇಲೆ ಪ್ರತಿಫಲಿಸುತ್ತದೆ. ಈಗ ನಮ್ಮ ಯೋಜನೆಯ ಎರಡನೇ ಆಧಾರ ಸ್ತಂಭದ ಕಡೆಗೆ ಹೋಗೋಣ. ಅದುವೇ ಹೈಡ್ರೇಷನ್ ಅಥವಾ ನೀರು ಕುಡಿಯುವುದು. ಆದರೆ ಸುಮ್ಮನೆ ಗುರಿಯಿಲ್ಲದೆ ನೀರು ಕುಡಿಯುವುದಲ್ಲ.
ಹೆಚ್ಚಿನ ಜನರು ತಪ್ಪಾದ ರೀತಿಯಲ್ಲಿ ನೀರು ಕುಡಿಯುತ್ತಾರೆ. ಅವರು ನಿಂತುಕೊಂಡು ಘಟಘಟನೆ ನೀರು ಕುಡಿಯುತ್ತಾರೆ ಅಥವಾ ಫ್ರಿಜ್ನಿಂದ ಐಸ್ ಕೋಲ್ಡ್ ನೀರನ್ನು ಕುಡಿಯುತ್ತಾರೆ. ಇದು ನಿಮ್ಮ ಜೀರ್ಣಕಾರಿ ಬೆಂಕಿ ಅಥವಾ ಅಗ್ನಿಯನ್ನು ಆರಿಸಿಬಿಡುತ್ತದೆ. ನಿಮ್ಮ ಮುಖದ ಮೇಲೆ ಹೊಳಪು ಬೇಕೆಂದರೆ ನಿಮ್ಮ ಜೀರ್ಣಕ್ರಿಯೆ ಬಲವಾಗಿರಬೇಕು. ಮುಂದಿನ 7 ದಿನಗಳವರೆಗೆ ನೀವು ಕೇವಲ ಉಗುರು ಬೆಚ್ಚಗಿನ ನೀರನ್ನು ಅಥವಾ ತಾಮ್ರದ ಪಾತ್ರೆಯಲ್ಲಿ ಶೇಖರಿಸಿಟ್ಟ ನೀರನ್ನು ಕುಡಿಯಬೇಕು. ತಾಮ್ರವು ಆಲಿಗೋಡೈನಾಮಿಕ್ ಗುಣಲಕ್ಷಣಗಳನ್ನು ಹೊಂದಿದೆ, ಅಂದರೆ ಇದು ಬ್ಯಾಕ್ಟೀರಿಯಾವನ್ನು ಕೊಲ್ಲುತ್ತದೆ ಮತ್ತು ಅಯಾನುಗಳೊಂದಿಗೆ ನೀರನ್ನು ಚಾರ್ಜ್ ಮಾಡುತ್ತದೆ. ಇದು ನಿಮ್ಮ ಚರ್ಮದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಪ್ರತಿದಿನ ಕನಿಷ್ಠ 3ರಿಂದ 4 ಲೀಟರ್ ನೀರನ್ನು ಕುಡಿಯಬೇಕು. ನಿಮ್ಮ ಚರ್ಮದ ಜೀವಕೋಶಗಳನ್ನು ದ್ರಾಕ್ಷಿಯಂತೆ ಅಂದುಕೊಳ್ಳಿ. ದ್ರಾಕ್ಷಿಯು ಹೈಡ್ರೇಟೆಡ್ ಆಗಿದ್ದಾಗ ಅಥವಾ ನೀರಿನಂಶದಿಂದ ಕೂಡಿದ್ದಾಗ ಅದು ದುಂಡಾಗಿ ತುಂಬಿಕೊಂಡು ಹೊಳೆಯುತ್ತಿರುತ್ತದೆ. ಆದರೆ ಅದು ಒಣಗಿದಾಗ ಅದು ಒಣದ್ರಾಕ್ಷಿಯಂತೆ ಸುಕ್ಕುಗಟ್ಟಿದ ಮತ್ತು ಮಂದವಾಗಿ ಆಗುತ್ತದೆ. ನಮ್ಮ ಜೀವಕೋಶಗಳು ತಾಜಾ ದ್ರಾಕ್ಷಿಯಂತೆ ಇರಬೇಕೆಂದು ನಾವು ಬಯಸುತ್ತೇವೆ. ಈ ನೀರನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಮಾಡಲು ಬೆಳಿಗ್ಗೆ ನಿಮ್ಮ ಮೊದಲ ಲೋಟ ನೀರಿಗೆ ನಿಂಬೆಹಣ್ಣನ್ನು ಹಿಂಡಿ. ನಿಂಬೆಯಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದೆ. ಇದು ಕೊಲಾಜನ್ ಉತ್ಪಾದನೆಗೆ ಅವಶ್ಯಕವಾಗಿದೆ. ನಾವು ಕೊಲಾಜನ್ ಬಗ್ಗೆ ನಂತರ ಹೆಚ್ಚು ಮಾತನಾಡೋಣ. ಆದರೆ ನೆನಪಿಡಿ, ನಿಂಬೆ ನೀರು ನಿಮ್ಮ ಆಂತರಿಕ ಅಂಗಗಳಿಗೆ ಸ್ನಾನದಂತೆ ಕೆಲಸ ಮಾಡುತ್ತದೆ. ನಮ್ಮ ಡಿಟಾಕ್ಸ್ ಯೋಜನೆಯ ಮೂರನೇ ಮತ್ತು ಬಹುಶಃ ಅತ್ಯಂತ ಮುಚಿಕರವಾದ ಭಾಗವೆಂದರೆ ನಿಮ್ಮ ಆಹಾರ. ಈ 7 ದಿನಗಳವರೆಗೆ ನಾವು ಸಕ್ಕರೆಗೆ ಕಟ್ಟುನಿಟ್ಟಾಗಿ ಇಲ್ಲ ಎಂದು ಹೇಳಲಿದ್ದೇವೆ. ಸ್ನೇಹಿತರೆ, ಸಕ್ಕರೆ ನಿಮ್ಮ ಚರ್ಮದ ದೊಡ್ಡ ಶತ್ರು. ಗ್ಲೈಕೇಷನ್ ಎಂಬ ಪ್ರಕ್ರಿಯೆ ಇದೆ. ಅಲ್ಲಿ ಸಕ್ಕರೆಯು ನಿಮ್ಮ ಚರ್ಮದಲ್ಲಿರುವ ಪ್ರೋಟೀನ್ಗಳಿಗೆ ಅಂಟಿಕೊಳ್ಳುತ್ತದೆ ಮತ್ತು ಅವುಗಳನ್ನು ನಾಶಪಡಿಸುತ್ತದೆ. ಇದರಿಂದ ನಿಮ್ಮ ಚರ್ಮವು ಜೋತು ಬೀಳುತ್ತದೆ ಮತ್ತು ಸಡಿಲವಾಗುತ್ತದೆ. ನಿಮಗೆ ಹೊಳಪು ಬೇಕೆಂದರೆ ನೀವು ಸಕ್ಕರೆಯ ಸಹವಾಸ ಬಿಡಲೇಬೇಕು. ಬದಲಾಗಿ ನಾವು ಕೊಲಾಜನ್ ಒತ್ತುವ ಹಣ್ಣುಗಳಿಂದ ನಮ್ಮ ದೇಹವನ್ನು ತುಂಬಿಸಲಿದ್ದೇವೆ. ಕೊಲಾಜನ್ ಎನ್ನುವುದು ನಿಮ್ಮ ಚರ್ಮವನ್ನು ಬಿಗಿಯಾಗಿ ಮತ್ತು ಯೌವನವತ್ತಾಗಿ ಇಡಿಸಲು ಅಂಟು ಅಥವಾ ಗಮ್ ತರಹ ಕೆಲಸ ಮಾಡುವ ಪ್ರೋಟೀನ್. ನಾವು ವಯಸ್ಸಾದಂತೆ ಕೊಲಾಜನ್ ಉತ್ಪಾದನೆ ಕಡಿಮೆಯಾಗುತ್ತದೆ, ಆದರೆ ಸರಿಯಾದ ಆಹಾರಗಳೊಂದಿಗೆ ನಾವದನ್ನು ಹೆಚ್ಚಿಸಬಹುದು.
ಇದಕ್ಕಾಗಿ ಸೂಪರ್ ಸ್ಟಾರ್ ಹಣ್ಣು ಎಂದರೆ ಪಪ್ಪಾಯಿ. ಪಪ್ಪಾಯಿಯಲ್ಲಿ ಪಪೈನ್ ಎಂಬ ಕಿಣ್ವವಿದೆ. ಇದು ನೈಸರ್ಗಿಕ ಎಕ್ಸ್ಫೋಲಿಯೇಟರ್ ಆಗಿದೆ. ಪಪ್ಪಾಯನ್ನು ತಿನ್ನುವುದು ಕರುಳನ್ನು ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತೆ ಮತ್ತು ಹಿಸುಕಿದ ಪಪ್ಪಾಯನ್ನು ಮುಖಕ್ಕೆ ಹಚ್ಚುವುದರಿಂದ ಸತ್ತ ಚರ್ಮದ ಕೋಶಗಳನ್ನು ಅಥವಾ ಡೆಡ್ ಸ್ಕಿನ್ ಸೆಲ್ಸ್ ತೆಗೆದುಹಾಕಲು ಸಹಾಯ ಮಾಡುತ್ತೆ. ನೀವು ಸೇರಿಸಬೇಕಾದ ಎರಡನೇ ಹಣ್ಣು ಬೆಟ್ಟದ ನೆಲ್ಲಿಕಾಯಿ ಅಥವಾ ಆಮ್ಲ. ಇದು ಈ ಭೂಮಿ ಮೇಲಿರುವ ವಿಟಮಿನ್ ಸಿಯ ಅತ್ಯಂತ ಶ್ರೀಮಂತ ಮೂಲವಾಗಿದೆ. ಒಂದು ನೆಲ್ಲಿಕಾಯಿಯಲ್ಲಿ 20 ಕಿತ್ತಳೆ ಹಣ್ಣುಗಳಿಗೆ ಸಮಾನವಾದ ವಿಟಮಿನ್ ಸಿ ಇರುತ್ತದೆ. ಕೊಲಾಜನ್ ನಿರ್ಮಿಸಲು ನಿಮ್ಮ ದೇಹಕ್ಕೆ ಅಗತ್ಯವಿರುವ ಕಚ್ಚಾ ವಸ್ತು ವಿಟಮಿನ್ ಸಿ. ಕಿತ್ತಳೆ, ಸ್ಟ್ರಾಬೆರಿ ಮತ್ತು ದಾಳಿಂಬೆಯಂತಹ ಇತರ ಹಣ್ಣುಗಳು ಸಹ ಅತ್ಯುತ್ತಮವಾಗಿವೆ. ಅವುಗಳಲ್ಲಿ ಆಂಟಿಆಕ್ಸಿಡೆಂಟ್ಗಳು ತುಂಬಿರುತ್ತವೆ. ಇವು ಮಾಲಿನ್ಯ ಮತ್ತು ಸೂರ್ಯನ ಹಾನಿಯಿಂದ ಉಂಟಾಗುವ ಫ್ರೀ ರ್ಯಾಡಿಕಲ್ಗಳ ವಿರುದ್ಧ ಹೋರಾಡುತ್ತವೆ. ಈ ಆಂಟಿಆಕ್ಸಿಡೆಂಟ್ಗಳನ್ನು ನಿಮ್ಮ ಚರ್ಮದ ಕೋಶಗಳನ್ನು ಹಾನಿಯಾಗದಂತೆ ರಕ್ಷಿಸುವ ಸಣ್ಣ ಸೈನ್ಯವೆಂದು ಕಲ್ಪಿಸಿಕೊಳ್ಳಿ. ಈಗ ಸ್ನೇಹಿತರೆ, ಸಂಪೂರ್ಣವಾಗಿ ಉಚಿತವಾಗಿರುವ ಆದರೆ ನಮ್ಮಲ್ಲಿ ಹೆಚ್ಚಿನವರು ನಿರ್ಲಕ್ಷಿಸುವ ವಿಷಯದ ಬಗ್ಗೆ ಮಾತನಾಡೋಣ.
ನಾನು ಬೆಳಗಿನ ಬಿಸಿಲಿನ ಬಗ್ಗೆ ಮಾತನಾಡ್ತಿದ್ದೇನೆ. ನಮ್ಮ ಆಧುನಿಕ ಜೀವನದಲ್ಲಿ ನಾವು ನಮ್ಮ ಎಲ್ಲ ಸಮಯವನ್ನು ಕೃತಕ ದೀಪಗಳ ಅಡಿಯಲ್ಲಿ ಮನೆಯೊಳಗೆ ಕಳೆಯುತ್ತೇವೆ. ಪ್ರಕೃತಿಯ ಬೆಳಕಿನಲ್ಲಿ ಉಸಿರಾಡುವುದು ಹೇಗೆ ಎಂಬುದನ್ನು ನಮ್ಮ ಚರ್ಮ ಮರೆತಿದೆ. ಈ ಡಿಟಾಕ್ಸ್ ವಾರದಲ್ಲಿ ನೀವು ಬೆಳಗಿನ ಬಿಸಿಲಿನಲ್ಲಿ 10 ಗಂಟೆಯ ಮೊದಲು 20 ನಿಮಿಷಗಳನ್ನ ಕಳೆಯಬೇಕು. ಇದು ಕೇವಲ ವಿಟಮಿನ್ ಡಿಗಾಗಿ ಮಾತ್ರವಲ್ಲ, ಆದರೂ ಅದು ಮುಖ್ಯವೇ. ಸೂರ್ಯನ ಬೆಳಕು ನಿಮ್ಮ ಸಿರ್ಕಾಡಿಯನ್ ರಿದಮ್ ಅನ್ನು ಮರುಹೊಂದಿಸಲು ಸಹಾಯ ಮಾಡುತ್ತೆ. ಇದು ನಿಮ್ಮ ನಿದ್ದೆಯ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಮತ್ತು ನಮಗೆಲ್ಲರಿಗೆ ತಿಳಿದಿರುವಂತೆ ಉತ್ತಮ ನಿದ್ದೆ ಎಂದರೆ ಉತ್ತಮ ಚರ್ಮ. ಆದರೆ ಹೆಚ್ಚು ಮುಖ್ಯವಾಗಿ ಬೆಳಗಿನ ಸೂರ್ಯನ ಬೆಳಕು ಸೆರಟೋನಿನ್ ಎಂಬ ಹ್ಯಾಪಿ ಹಾರ್ಮೋನ್ ಅಥವಾ ಸಂತೋಷದ ಹಾರ್ಮೋನ್ ಉತ್ಪಾದನೆಯನ್ನು ಉತ್ತೇಜಿಸುತ್ತದೆ. ನೀವು ಸಂತೋಷವಾಗಿರುವಾಗ ಮತ್ತು ನಗುತ್ತಿರುವಾಗ ನಿಮ್ಮ ಮುಖವು ಸ್ವಾಭಾವಿಕವಾಗಿ ಹೊಳೆಯುವುದನ್ನು ನೀವು ಗಮನಿಸಿದ್ದೀರಾ? ಅದು ಕಾಕತಾಳೀಯವಲ್ಲ. ಸಂತೋಷವು ನಿಮ್ಮ ಮುಖದ ಸ್ನಾಯುಗಳನ್ನು ಸಡಿಲಗೊಳಿಸುತ್ತದೆ ಮತ್ತು ರಕ್ತದ ಹರಿವನ್ನು ಸುಧಾರಿಸುತ್ತದೆ. ಆದ್ದರಿಂದ ನಿಮ್ಮ ಬಾಲ್ಕನಿ ಅಥವಾ ತೋಟಕ್ಕೆ ಹೋಗಿ ದೀರ್ಘವಾಗಿ ಉಸಿರು ತೆಗೆದುಕೊಳ್ಳಿ ಮತ್ತು ಬೆಚ್ಚನೆ ಸೂರ್ಯನ ಕಿರಣಗಳು ನಿಮ್ಮ ಚರ್ಮವನ್ನು ಸ್ಪರ್ಶಿಸಲು ಬಿಡಿ. ಈ ಆಚರಣೆಯನ್ನು ಆಯುರ್ವೇದದಲ್ಲಿ ಆತಪ ಸೇವನ ಎಂದು ಕರೆಯಲಾಗುತ್ತದೆ ಮತ್ತು ಇದನ್ನು ಆರೋಗ್ಯಕರ ಕಾಂತಿಗಾಗಿ ಚಿಕಿತ್ಸೆ ಎಂದು ಪರಿಗಣಿಸಲಾಗುತ್ತದೆ. ಫೇಸ್ ಯೋಗದ ಬಗ್ಗೆ ಮಾತನಾಡದೆ ನಾವು ಫೇಸ್ ಡಿಟಾಕ್ಸ್ ಬಗ್ಗೆ ಮಾತನಾಡಲು ಸಾಧ್ಯವಿಲ್ಲ. ನಮ್ಮ ದೇಹದ ಸ್ನಾಯುಗಳನ್ನ ಟೋನ್ ಮಾಡಲು ನಾವು ಜಿಮ್ಗೆ ಹೋಗ್ತೀವಿ, ಆದರೆ ನಮ್ಮ ಮುಖದಲ್ಲಿರುವ ಡಜನ್ಗಟ್ಟಲೆ ಸ್ನಾಯುಗಳನ್ನು ನಾವು ಸಂಪೂರ್ಣವಾಗಿ ನಿರ್ಲಕ್ಷಿಸ್ತೀವಿ. ವ್ಯಾಯಾಮ ಇಲ್ಲದೆ ನಿಮ್ಮ ತೋಳಿನ ಬೈಸೆಪ್ಸ್ ಹೇಗೆ ಜೋತು ಬೀಳುತ್ತವೆಯೋ ಹಾಗೆಯೇ ನಿಮ್ಮ ಕೆನ್ನೆ ಮತ್ತು ದವಡೆಯ ಸ್ನಾಯುಗಳು ಸಹ ಜೋತು ಬೀಳುತ್ತವೆ. ಫೇಸ್ ಯೋಗವು ಮುಖಕ್ಕೆ ರಕ್ತ ಪರಿಚಲನೆಯನ್ನು ಹೆಚ್ಚಿಸುತ್ತದೆ, ಚರ್ಮದ ಕೋಶಗಳಿಗೆ ಆಕ್ಸಿಜನ್ ಮತ್ತು ಪೋಷಕಾಂಶಗಳನ್ನು ತರುತ್ತದೆ. ನೀವು ಯಾವುದೇ ಸಮಯದಲ್ಲಿ ಮಾಡಬಹುದಾದ ಎರಡು ಸರಳ ವ್ಯಾಯಾಮಗಳನ್ನು ನಾನು ನಿಮಗೆ ಕಲಿಸ್ತೀವಿ. ಮೊದಲನೆಯದು ಬಲೂನ್ ಪೋಸ್. ನೀವು ಬಲೂನ್ ಊದುತ್ತಿರುವಂತೆ ನಿಮ್ಮ ಬಾಯನ್ನ ಗಾಳಿಯಿಂದ ತುಂಬಿಸಿ ಮತ್ತು 10 ಸೆಕೆಂಡ್ಗಳ ಕಾಲ ಬಿಗಿಯಾಗಿ ಹಿಡಿದಿಟ್ಟುಕೊಳ್ಳಿ. ನಂತರ ಗಾಳಿನ ಬಲ ಕೆನ್ನೆಗೆ ಸರಿಸಿ ಹಿಡಿದಿಟ್ಟುಕೊಳ್ಳಿ, ನಂತರ ಎಡಕೆನ್ನೆಗೆ ಸರಿಸಿ ಹಿಡಿದಿಟ್ಟುಕೊಳ್ಳಿ ಮತ್ತು ಅಂತಿಮವಾಗಿ ಬಿಡುಗಡೆ ಮಾಡಿ. ಇದನ್ನು 5 ಬಾರಿ ಮಾಡಿ. ಈ ವ್ಯಾಯಾಮವು ಕೆನ್ನೆಯ ಸ್ನಾಯುಗಳನ್ನು ಬಲಗಳಿಸುತ್ತದೆ ಮತ್ತು ಅವುಗಳು ಕುಗ್ಗಿ ಹೋದ ಗಂಟೆ ಕಾಣುವುದನ್ನು ತಡೆಯುತ್ತದೆ. ಎರಡನೇ ವ್ಯಾಯಾಮವೆಂದರೆ ಚಾವಣಿಯ ಅಥವಾ ಸೀಲಿಂಗ್ ಕಡೆಗೆ ನೋಡಿ. ನೀವು ಸೀಲಿಂಗ್ಗೆ ಮುತ್ತು ಕೊಡಲು ಪ್ರಯತ್ನಿಸುತ್ತಿರುವಂತೆ ನಿಮ್ಮ ತುಟಿಗಳನ್ನು ಚಾಚಿ.
ನಿಮ್ಮ ಕುತ್ತಿಗೆ ಮತ್ತು ದವಡೆಯ ಸಾಲಿನಲ್ಲಿ ಎಳೆತವನ್ನು ನೀವು ಅನುಭವಿಸುವಿರಿ. ಡಬಲ್ ಚಿನ್ ಅಥವಾ ಜೋತುಬಿದ್ದ ಗಲ್ಲವನ್ನು ಹೋಗಲಾಡಿಸಲು ಮತ್ತು ನಿಮ್ಮ ದವಡೆಯ ಆಕಾರವನ್ನು ಸುಂದರಗೊಳಿಸಲು ಇದು ಅತ್ಯುತ್ತಮವಾಗಿದೆ. ನೀವು ಈ ವ್ಯಾಯಾಮಗಳನ್ನು ಮಾಡಿದಾಗ ನಿಮ್ಮ ಮುಖದಲ್ಲಿ ಉಷ್ಣತೆಯನ್ನು ಅನುಭವಿಸುವಿರಿ. ಆ ಉಷ್ಣತೆಯು ರಕ್ತವು ಮೇಲ್ಮೈಗೆ ಧಾವಿಸುತ್ತಿರುವುದರ ಸಂಕೇತವಾಗಿದೆ. ಇದು ನಿಮಗೆ ತ್ವರಿತವಾದ ನೈಸರ್ಗಿಕ ಬ್ಲಷ್ ಅಥವಾ ಕೆಂಪು ಛಾಯೆಯನ್ನು ನೀಡುತ್ತದೆ. ಇದನ್ನು ಯಾವ ಮೇಕಪ್ ಕೂಡ ನೀಡಲು ಸಾಧ್ಯವಿಲ್ಲ. ಈ 7 ದಿನಗಳ ಯೋಜನೆಯ ಮತ್ತೊಂದು ನಿರ್ಣಾಯಕ ಅಂಶವೆಂದರೆ ಒತ್ತಡವನ್ನು ನಿರ್ವಹಿಸುವುದು. ನೀವು ಅತ್ಯುತ್ತಮವಾದ ಆರ್ಗ್ಯಾನಿಕ್ ಆಹಾರವನ್ನು ತಿನ್ನುತ್ತಿರಬಹುದು ಮತ್ತು ಲೀಟರ್ಗಟ್ಟಲೆ ನೀರನ್ನು ಕುಡಿಯುತ್ತಿರಬಹುದು. ಆದರೆ ನಿಮ್ಮ ಮನಸ್ಸು ಒತ್ತಡದಿಂದ ತುಂಬಿದ್ದರೆ ನಿಮ್ಮ ಚರ್ಮವೂ ಅದನ್ನು ತೋರಿಸುತ್ತದೆ. ನೀವು ಒತ್ತಡದಲ್ಲಿದ್ದಾಗ ನಿಮ್ಮ ದೇಹವು ಕಾರ್ಟಿಸಾಲ್ ಎಂಬ ಹಾರ್ಮೋನನ್ನು ಬಿಡುಗಡೆ ಮಾಡುತ್ತದೆ. ಕಾರ್ಟಿಸಾಲ್ ನಿಮ್ಮ ಚರ್ಮದಲ್ಲಿ ಎಣ್ಣೆ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ. ಇದು ರಂಧ್ರಗಳನ್ನು ಮುಚ್ಚಲು ಮತ್ತು ಮೊಡವೆಗಳಿಗೆ ಕಾರಣವಾಗುತ್ತದೆ. ಇದು ಕೊಲಾಜಿನ್ ಅನ್ನು ಸಹ ಒಡೆಯುತ್ತದೆ. ಆದ್ದರಿಂದ ಒತ್ತಡವು ಅಕ್ಷರಶಃ ನಿಮ್ಮನ್ನು ಮುದಿ ಮತ್ತು ಮೊಡವೆಯಿರುವವರಂತೆ ಮಾಡುತ್ತದೆ.
ಈ 7 ದಿನಗಳಲ್ಲಿ ನೀವು ಪ್ರತಿದಿನ 5 ನಿಮಿಷಗಳ ಕಾಲ ದೀರ್ಘವಾದ ಉಸಿರಾಟ ಅಥವಾ ಧ್ಯಾನವನ್ನು ಅಭ್ಯಾಸ ಮಾಡಬೇಕೆಂದು ನಾನು ಬಯಸುತ್ತೇನೆ. ಶಾಂತವಾದ ಮೂಲೆಯಲ್ಲಿ ಕುಳಿತು ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಮತ್ತು ನಿಮ್ಮ ಉಸಿರಾಟದ ಮೇಲೆ ಗಮನ ಕೇಂದ್ರೀಕರಿಸಿ. ಆಳವಾಗಿ ಉಸಿರಾಡಿ ಮತ್ತು ನಿಧಾನವಾಗಿ ಉಸಿರು ಬಿಡಿ. ಪ್ರತಿ ಬಾರಿ ಉಸಿರು ಬಿಡುವಾಗಲೂ ನಿಮ್ಮ ದೇಹದಿಂದ ಒತ್ತಡ ಮತ್ತು ವಿಷವನ್ನು ಹೊರಹಾಕುತ್ತಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ ಮತ್ತು ಪ್ರತಿ ಬಾರಿ ಉಸಿರಾಡುವಾಗ ನೀವು ಶಾಂತಿ ಮತ್ತು ಗುಣಪಡಿಸುವ ಶಕ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೀರಿ ಎಂದು ಭಾವಿಸಿ. ಈ ಮಾನಸಿಕ ಡಿಟಾಕ್ಸ್ ದೈಹಿಕ ಡಿಟಾಕ್ಸ್ನಷ್ಟೇ ಮುಖ್ಯವಾಗಿದೆ. ಶಾಂತವಾದ ಮನಸ್ಸು ಶಾಂತವಾದ ಮುಖಕ್ಕೆ ಕಾರಣವಾಗುತ್ತದೆ. ಅದು ಪ್ರಶಾಂತವಾಗಿ ಮತ್ತು ಸುಂದರವಾಗಿ ಕಾಣುತ್ತದೆ. ನಿದ್ದೆಯ ಸಮಯವೆಂದರೆ ಜಾದೂ ನಡೆಯುವ ಸಮಯ. ನಾವು ಇದನ್ನು ಬ್ಯೂಟಿ ಸ್ಲೀಪ್ ಎಂದು ಕರೆಯಲು ಒಂದು ಕಾರಣವಿದೆ. ಹಗಲಿನಲ್ಲಿ ಯುವಿ ಕಿರಣಗಳು, ಮಾಲಿನ್ಯ ಮತ್ತು ಧೂಳಿನ ವಿರುದ್ಧ ಹೋರಾಡಲು ನಿಮ್ಮ ಚರ್ಮವು ರಕ್ಷಣಾ ಕ್ರಮದಲ್ಲಿ ಇರುತ್ತದೆ. ರಾತ್ರಿಯಲ್ಲಿ ಅದು ದುರಸ್ತಿ ಕ್ರಮಕ್ಕೆ ಅಥವಾ ರಿಪೇರಿ ಮೋಡ್ಗೆ ಬದಲಾಗುತ್ತದೆ. ಇದು ಹೊಸ ಕೋಶಗಳನ್ನು ಉತ್ಪಾದಿಸುತ್ತದೆ ಮತ್ತು ಹಗಲಿನಲ್ಲಿ ಉಂಟಾದ ಹಾನಿಯನ್ನು ಸರಿಪಡಿಸುತ್ತದೆ. ನೀವು ನಿಮ್ಮ ನಿದ್ದೆಯನ್ನು ಕಡಿಮೆ ಮಾಡಿದರೆ ಈ ದುರಸ್ತಿ ಪ್ರಕ್ರಿಯೆಯನ್ನು ನೀವು ಕಡಿತಗೊಳಿಸುತ್ತಿದ್ದೀರಿ. ಇದರ ಫಲಿತವೇ ಕಪ್ಪು ವರ್ತುಲಗಳು, ಊದಿಕೊಂಡ ಕಣ್ಣುಗಳು ಮತ್ತು ಮಂಕಾದ ಚರ್ಮ. ಈ 7 ದಿನಗಳವರೆಗೆ ಕನಿಷ್ಠ 7ರಿಂದ 8 ಗಂಟೆಗಳ ಗುಣಮಟ್ಟದ ನಿದ್ದೆಯನ್ನು ಪಡೆಯಲು ಬದ್ಧರಾಗಿರಿ. ಮಲಗುವ 1 ಗಂಟೆ ಮೊದಲು ನಿಮ್ಮ ಫೋನನ್ನು ಪಕ್ಕಕ್ಕಿಡಿ, ಏಕೆಂದರೆ ಪರದೆಯಿಂದ ಬರುವ ನೀಲಿ ಬೆಳಕು ನಿಮ್ಮ ನಿದ್ದೆಯ ಹಾರ್ಮೋನ್ಗಳೊಂದಿಗೆ ಚೆಲ್ಲಾಟವಾಡುತ್ತದೆ. ಬದಲಾಗಿ ಪುಸ್ತಕವನ್ನು ಓದಿ ಅಥವಾ ಹಿತವಾದ ಸಂಗೀತವನ್ನು ಕೇಳಿ. ಸಾಧ್ಯವಾದರೆ ನಿಮ್ಮ ಬೆನ್ನಿನ ಮೇಲೆ ಮಲಗಲು ಪ್ರಯತ್ನಿಸಿ, ಏಕೆಂದರೆ ಹೊಟ್ಟೆ ಮೇಲೆ ಮಲಗುವುದರಿಂದ ನಿಮ್ಮ ಮುಖವು ದಿಂಬಿಗೆ ಒತ್ತಲ್ಪಡುತ್ತದೆ. ಇದು ಕಾಲಾನಂತರದಲ್ಲಿ ಶಾಶ್ವತ ಸುಕ್ಕುಗಳಾಗಿ ಬದಲಾಗುವ ಸ್ಲೀಪ್ ಲೈನ್ಸ್ ಅಥವಾ ಗೆರೆಗಳನ್ನು ಉಂಟು ಮಾಡಬಹುದು. ಈಗ ಈ ಡಿಟಾಕ್ಸ್ ಸಮಯದಲ್ಲಿ ಬಾಹ್ಯ ಆರೈಕೆಯ ಬಗ್ಗೆ ಮಾತನಾಡೋಣ. ನಾವು ಡಿಟಾಕ್ಸ್ ಮಾಡುತ್ತಿರುವುದರಿಂದ ಭಾರೀ ರಾಸಾಯನಿಕಯುತ ಮೇಕಪ್ ಅನ್ನು ತಪ್ಪಿಸಲು ನಾವು ಬಯಸುತ್ತೇವೆ. ನಿಮ್ಮ ಚರ್ಮಕ್ಕೆ ವಿರಾಮ ನೀಡಿ. ನಿಮ್ಮ ಚರ್ಮದ ರಂಧ್ರಗಳು ಉಸಿರಾಡಲಿ. ನೀವು ಏನಾದರೂ ಬಳಸಲೇಬೇಕಿದ್ದರೆ ನೈಸರ್ಗಿಕ ಪದಾರ್ಥಗಳನ್ನು ಬಳಸಿ. ನಾವು ಮಾತನಾಡಿದ ಬೇವು ಮತ್ತು ಅರಿಶಿಣ ನೆನಪಿದೆಯಾ? ನೀವು ಮುಖದ ಪ್ಯಾಕ್ ಮಾಡಲು ಕಡಲೆ ಹಿಟ್ಟು ಮತ್ತು ಮೊಸರಿನೊಂದಿಗೆ ಆ ಅರಿಶಿನವನ್ನು ಸ್ವಲ್ಪ ಮಿಶ್ರಣ ಮಾಡಿ ಬಳಸಬಹುದು. ಕಡಲೆ ಹಿಟ್ಟು ಕ್ಲೆನ್ಸರ್ ಆಗಿ ಕಾರ್ಯನಿರ್ವಹಿಸುತ್ತದೆ, ಹೆಚ್ಚುವರಿ ಎಣ್ಣೆಯನ್ನು ತೆಗೆದುಹಾಕುತ್ತದೆ. ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಮ್ಲವಿದೆ, ಅದು ಚರ್ಮವನ್ನು ಮೃದುವಾಗಿ ಬೆಳಗಿಸುತ್ತದೆ. ಈ ಪ್ಯಾಕನ್ನು ಹಚ್ಚಿ 15 ನಿಮಿಷಗಳ ಕಾಲ ಬಿಟ್ಟು ತೊಳೆಯಿರಿ.
ಯಾವುದೇ ಕೆಮಿಕಲ್ ಬ್ಲೀಚ್ಗಿಂತ ಇದು 1000 ಪಟ್ಟು ಉತ್ತಮವಾಗಿದೆ. ಅಲ್ಲದೆ ಬೆವರುವುದನ್ನು ಮರೆಯಬೇಡಿ. ವ್ಯಾಯಾಮವು ಡಿಟಾಕ್ಸ್ ಮಾಡಲು ಒಂದು ಅದ್ಭುತ ಮಾರ್ಗವಾಗಿದೆ. ನೀವು ಬೆವರುವಾಗ ನಿಮ್ಮ ದೇಹವು ರಂಧ್ರಗಳ ಮೂಲಕ ವಿಷವನ್ನು ಹೊರಹಾಕ್ತದೆ. ಬಿರುಸಿನ ನಡಿಗೆ, ಓಟ ಅಥವಾ ಸ್ವಲ್ಪ ಯೋಗ ಮಾಡಿ. ವರ್ಕೌಟ್ ನಂತರದ ಗ್ಲೋ ಅಥವಾ ಹೊಳಪು ನೀವು ಪಡೆಯಬಹುದಾದ ಅತ್ಯಂತ ನೈಜವಾದ ಹೊಳಪಾಗಿದೆ, ಏಕೆಂದರೆ ಇದು ಬಲವಾಗಿ ಪಂಪಾಗುತ್ತಿರುವ ಹೃದಯ ಮತ್ತು ಮುಕ್ತವಾಗಿ ಹರಿಯುವ ರಕ್ತವನ್ನು ಸೂಚಿಸುತ್ತದೆ. ಬಹಳ ಕಡಿಮೆ ಜನರು ಮಾತನಾಡುವ ಕರುಳು ಮತ್ತು ಚರ್ಮದ ಸಂಪರ್ಕದ ಬಗ್ಗೆ ಒಂದು ಸಣ್ಣ ರಹಸ್ಯವನ್ನು ನಾನು ಹಂಚಿಕೊಳ್ತೇನೆ. ನಿಮ್ಮ ಕರುಳು ಟ್ರಿಲಿಯನ್ಗಟ್ಟಲೆ ಬ್ಯಾಕ್ಟೀರಿಯಾಗಳನ್ನು ಹೊಂದಿದೆ, ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡು. ಒಳ್ಳೆಯ ಬ್ಯಾಕ್ಟೀರಿಯಾಗಳು ನಿಮ್ಮ ಸ್ನೇಹಿತರು. ಅವು ಆಹಾರವನ್ನು ಜೀರ್ಣಿಸಿಕೊಳ್ಳಲು ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಹಾಯ ಮಾಡ್ತವೆ. ಕೆಟ್ಟ ಬ್ಯಾಕ್ಟೀರಿಯಾಗಳು ಸಕ್ಕರೆ ಮತ್ತು ಜಂಕ್ ಫುಡ್ ಕಂದು ಬದುಕ್ತವೆ ಮತ್ತು ವಿಷವನ್ನು ಉತ್ಪಾದಿಸ್ತವೆ.
ಕೆಟ್ಟ ಬ್ಯಾಕ್ಟೀರಿಯಾಗಳು ಅಧಿಕವಾದಾಗ ಇದನ್ನು ಡಿಸ್ಬಯೋಸಿಸ್ ಎಂದು ಕರೆಯಲಾಗ್ತದೆ ಮತ್ತು ಇದು ಉರಿಯೂತಕ್ಕೆ ಕಾರಣವಾಗ್ತದೆ. ಇದು ನಿಮ್ಮ ಮುಖದ ಮೇಲೆ ಕೆಂಪಾಗುವಿಕೆ ಮತ್ತು ಸೆನ್ಸಿಟಿವಿಟಿ ರೂಪದಲ್ಲಿ ಕಾಣಿಸಿಕೊಳ್ಳುತ್ತೆ. ಇದನ್ನು ಸರಿಪಡಿಸಲು ಈ 7 ದಿನಗಳವರೆಗೆ ನಿಮ್ಮ ಆಹಾರದಲ್ಲಿ ಪ್ರೋಬಯೋಟಿಕ್ಸ್ಗಳನ್ನು ಸೇರಿಸಿ. ಮನೆಯಲ್ಲಿ ತಯಾರಿಸಿದ ಮೊಸರು ಇದಕ್ಕೆ ಅತ್ಯುತ್ತಮ ಮೂಲವಾಗಿದೆ. ಇದು ಆರೋಗ್ಯಕರ ಬ್ಯಾಕ್ಟೀರಿಯಾದೊಂದಿಗೆ ನಿಮ್ಮ ಕರುಳನ್ನು ತುಂಬುತ್ತದೆ. ನೀವು ಇಡ್ಲಿ ಅಥವಾ ದೋಸೆಯಂತಹ ಹುಡುಗಿಸಿದ ಆಹಾರಗಳನ್ನು ಸಹ ಸೇವಿಸಬಹುದು, ಆದರೆ ಆರೋಗ್ಯಕರ ಧಾನ್ಯಗಳಿಂದ ಮಾಡಿರಬೇಕು. ನಿಮ್ಮ ಕರುಳಿನ ಬ್ಯಾಕ್ಟೀರಿಯಾ ಸಮತೋಲಿತವಾಗಿದ್ದಾಗ ನಿಮ್ಮ ಚರ್ಮವು ಚೇತರಿಸಿಕೊಳ್ಳುವ ಶಕ್ತಿಯನ್ನು ಪಡೆಯುತ್ತದೆ ಮತ್ತು ಸ್ಪಷ್ಟವಾಗ್ತದೆ. ಹೂವರಳಲು ಮಣ್ಣನ್ನು ಸರಿಪಡಿಸಿದ ಹಾಗೆ ಇದು. ಈ 7 ದಿನಗಳಲ್ಲಿ ನೀವು ಮುಂದುವರಿಯುವಾಗ ನೀವು ಕೆಲವು ಬದಲಾವಣೆಗಳನ್ನು ಗಮನಿಸಬಹುದು. ಮೊದಲು ಮತ್ತು ಎರಡನೇ ದಿನ ನೀವು ಮುಖದ ಮೇಲೆ ಸಣ್ಣ ಗುಳ್ಳೆಗಳನ್ನು ಅಥವಾ ತಲೆನೋವನ್ನು ಅನುಭವಿಸಬಹುದು. ಗಾಬರಿಯಾಗಬೇಡಿ, ನಿಮ್ಮ ದೇಹವು ಸಂಗ್ರಹವಾಗಿರುವ ವಿಷವನ್ನು ಬಿಡುಗಡೆ ಮಾಡುತ್ತದೆ ಎಂಬುದಕ್ಕೆ ಇದು ಸಂಕೇತವಾಗಿದೆ. ಇದನ್ನು ಹೀಲಿಂಗ್ ಕ್ರೈಸಿಸ್ ಎಂದು ಕರೆಯಲಾಗ್ತದೆ. ನೀರು ಕುಡಿಯುವುದನ್ನು ಮುಂದುವರಿಸಿ ಮತ್ತು ಯೋಜನೆಗೆ ಬದ್ಧರಾಗಿರಿ. 3 ಮತ್ತು 4ನೇ ದಿನಕ್ಕೆ ನಿಮ್ಮ ಶಕ್ತಿಯ ಮಟ್ಟಗಳು ಏರ್ತವೆ, ನಿಮಗೆ ಹಗುರವಾದ ಅನುಭವವಾಗ್ತದೆ. 5 ಮತ್ತು 6ನೇ ದಿನಕ್ಕೆ ನಿಮ್ಮ ಚರ್ಮದ ವಿನ್ಯಾಸ ಬದಲಾಗುತ್ತಿರುವುದನ್ನು ನೀವು ಗಮನಿಸ್ತೀರಿ, ಅದು ಮೃದುವಾಗಿ ಭಾಸವಾಗ್ತದೆ. ಮತ್ತು 7ನೇ ದಿನ ನೀವು ಕನ್ನಡಿಯಲ್ಲಿ ನೋಡಿದಾಗ ನೀವು ವಿಶ್ರಾಂತಿ ಪಡೆದ ತಾಜಾ ಮತ್ತು ಕಾಂತಿಯುತವಾಗಿ ಕಾಣುವ ಮುಖವನ್ನು ನೋಡ್ತೀರಿ. ಈ ಹೊಳಪು ಕ್ರೀಮ್ನ ಎಣ್ಣೆಯುಕ್ತ ಹೊಳಪಾಗಿರುವುದಿಲ್ಲ, ಆದರೆ ಆಳವಾದ ಆಂತರಿಕ ತೇಜಸ್ವಾಗಿರುತ್ತೆ. ನಮ್ಮ 7 ದಿನಗಳ ಸವಾಲಿನ ಸುವರ್ಣ ನಿಯಮಗಳನ್ನು ಒಮ್ಮೆ ಪುನರಾವರ್ತಿಸೋಣ. 1. ರಕ್ತವನ್ನು ಶುದ್ಧೀಕರಿಸಲು ಬೇವು ಮತ್ತು ಅರಿಶಿನದ ಉಂಡೆಗಳೊಂದಿಗೆ ದಿನವನ್ನು ಪ್ರಾರಂಭಿಸಿ. 2. ವಿಷವನ್ನು ಹೊರಹಾಕಲು ತಾಮ್ರದ ಪಾತ್ರೆಯ ನೀರು ಅಥವಾ ಬೆಚ್ಚಗಿನ ನಿಂಬೆ ನೀರನ್ನು ಕುಡಿಯಿರಿ. 3. ಸಕ್ಕರೆಯನ್ನು ಸಂಪೂರ್ಣವಾಗಿ ನಿಲ್ಲಿಸಿ ಮತ್ತು ಅದರ ಬದಲಿಗೆ ಪಪ್ಪಾಯಿ ಮತ್ತು ನೆಲ್ಲಿಕಾಯಿ ಅಂತಹ ಕೊಲಾಜನ್ ಹೆಚ್ಚಿಸುವ ಹಣ್ಣುಗಳನ್ನು ಸೇವಿಸಿ. 4. ಆ ಹಾರ್ಮೋನ್ ಸಮತೋಲನಕ್ಕಾಗಿ 20 ನಿಮಿಷಗಳ ಬೆಳಗಿನ ಬಿಸಿಲನ್ನು ಪಡೆಯಿರಿ. 5. ಸ್ನಾಯುಗಳನ್ನು ಟೋನ್ ಮಾಡಲು ಮತ್ತು ರಕ್ತದ ಹರಿವನ್ನು ಹೆಚ್ಚಿಸಲು ಫೇಸ್ ಯೋಗವನ್ನು ಅಭ್ಯಾಸಿಸಿ. 6. ಉಸಿರಾಟದ ಮೂಲಕ ಒತ್ತಡವನ್ನು ನಿರ್ವಹಿಸಿ, ಏಕೆಂದರೆ ಸಂತೋಷದ ಮನಸ್ಸು ಎಂದರೆ ಸಂತೋಷದ ಚರ್ಮ. 7. ರಿಪೇರಿ ಅಥವಾ ದುರಸ್ತಿಗಾಗಿ ಗಾಢ ನಿದ್ದೆಗೆ ಆದ್ಯತೆ ನೀಡಿ ಮತ್ತು ಅಂತಿಮವಾಗಿ ಕರಳಿನ ಆರೋಗ್ಯಕ್ಕಾಗಿ ಪ್ರೋಬಯೋಟಿಕ್ಸ್ ಮೊಸರನ್ನು ತಿನ್ನಿ. ಸ್ನೇಹಿತರೆ, ಈ 7 ದಿನಗಳ ಪ್ರಯಾಣವು ಕೇವಲ ಪಾರ್ಟಿ ಅಥವಾ ಸಮಾರಂಭಕ್ಕಾಗಿ ಸುಂದರವಾಗಿ ಕಾಣುವುದಲ್ಲ, ಇದು ನಿಮ್ಮ ದೇಹದೊಂದಿಗೆ ಮರುಸಂಪರ್ಕ ಸಾಧಿಸುವುದಾಗಿದೆ. ಇದು ನಿಮ್ಮ ದೇಹವನ್ನು ಗೌರವ ಮತ್ತು ಪ್ರೀತಿಯಿಂದ ನಡೆಸಿಕೊಳ್ಳುವುದಾಗಿದೆ.
ನೀವು ನಿಮ್ಮ ದೇಹಕ್ಕೆ ಸರಿಯಾದ ಆಹಾರ ನೀಡಿ ಮತ್ತು ಅದನ್ನು ಕಾಳಜಿ ವಹಿಸಿದಾಗ ಅದು ನಿಮ್ಮನ್ನು ಅತ್ಯುತ್ತಮವಾಗಿ ಕಾಣುವಂತೆ ಮಾಡುವ ಮೂಲಕ ನಿಮಗೆ ಬಹುಮಾನ ನೀಡುತ್ತದೆ. ಏನಾದರೂ ತಪ್ಪಾಗುವವರೆಗೂ ನಾವು ನಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸುತ್ತೇವೆ, ಆದರೆ ಸೌಂದರ್ಯವು ವಾಸ್ತವವಾಗಿ ಆರೋಗ್ಯದ ಸಂಕೇತವಾಗಿದೆ.
ನೀವು ಅನಾರೋಗ್ಯದಿಂದ ಕೂಡಿ ನಿಜವಾಗಿಯೂ ಸುಂದರವಾಗಿರಲು ಸಾಧ್ಯವಿಲ್ಲ ಮತ್ತು ಸುಂದರವಾಗಿರದೆ ಆರೋಗ್ಯವಾಗಿರಲು ಸಾಧ್ಯವಿಲ್ಲ, ಏಕೆಂದರೆ ಆರೋಗ್ಯವು ಹೊರಹೊಮ್ಮುತ್ತದೆ. ಕೇವಲ ಒಂದು ವಾರದವರೆಗೆ ಇದನ್ನು ಪ್ರಯತ್ನಿಸಲು ನಾನು ನಿಮಗೆ ಸವಾಲು ಹಾಕುತ್ತೇನೆ. ಮೊದಲ ದಿನ ಒಂದು ಸೆಲ್ಫಿ ತೆಗೆದುಕೊಳ್ಳಿ ಮತ್ತು ಏಳನೇ ದಿನ ಒಂದು ಸೆಲ್ಫಿ ತೆಗೆದುಕೊಳ್ಳಿ. ವ್ಯತ್ಯಾಸವು ನಿಮ್ಮನ್ನು ಬೆರಗುಗೊಳಿಸುತ್ತದೆ. ಮತ್ತು ಇದು ಕೇವಲ ದೃಶ್ಯ ವ್ಯತ್ಯಾಸದ ಬಗ್ಗೆ ಮಾತ್ರವಲ್ಲ, ನೀವು ಹೇಗೆ ಅನುಭವಿಸುತ್ತೀರಿ ಎಂಬುದನ್ನು ಗಮನಿಸಿ. ನೀವು ಹೆಚ್ಚು ಶಕ್ತಿಯುತವಾಗಿ ಭಾವಿಸುತ್ತೀರಾ? ನಿಮ್ಮ ಜೀರ್ಣಕ್ರಿಯೆ ಉತ್ತಮವಾಗಿದೆಯೇ? ನಿಮ್ಮ ಮನಸ್ಸು ಸ್ಪಷ್ಟವಾಗಿದೆಯೇ? ಇವೆಲ್ಲವೂ ಈ ಡಿಟ್ಯಾಕ್ಸ್ನ ಅಡ್ಡ ಪ್ರಯೋಜನಗಳು. ಮತ್ತು ಉತ್ತಮ ಭಾಗವೆಂದರೆ ಈ ಅಭ್ಯಾಸಗಳು ಸುಸ್ಥಿರವಾಗಿವೆ. ಒಮ್ಮೆ ನೀವು ಫಲಿತಾಂಶಗಳು ನೋಡಿದ ನಂತರ ನಿಮ್ಮ ಹಳೆಯ ಅಭ್ಯಾಸಗಳಿಗೆ ಹಿಂತಿರುಗಲು ನೀವು ಬಯಸುವುದಿಲ್ಲ. ನೀವು ಬೇವು ಮತ್ತು ಅರಿಶಿಣವನ್ನು ಜೀವನ ಪೂರ್ತಿ ಅಭ್ಯಾಸವನ್ನಾಗಿ ಮಾಡಿಕೊಳ್ಳಬಹುದು ಅಥವಾ ನಿಮ್ಮ ಬೆಳಗಿನ ಫೇಸ್ ಯೋಗ ದಿನಚರಿಯನ್ನು ನೀವು ಪ್ರೀತಿಸಬಹುದು. ನೆನಪಿಡಿ ಸ್ನೇಹಿತರೆ, ಸ್ಥಿರತೆ ಮುಖ್ಯ. ನೀವು ಇದನ್ನು 2 ದಿನ ಮಾಡಿ 3 ದಿನ ಬಿಟ್ಟು ಮತ್ತೆ ಮಾಡಿದರೆ ಫಲಿತಾಂಶಗಳನ್ನು ನಿರೀಕ್ಷಿಸಲು ಸಾಧ್ಯವಿಲ್ಲ. ಈ ವಾರವನ್ನು ನಿಮಗಾಗಿ ಮುಡಿಪಾಗಿ ನೀವು ವೆಲ್ನೆಸ್ ಮಿಷನ್ ಅಥವಾ ಆರೋಗ್ಯದ ಧ್ಯೇಯದಲ್ಲಿದ್ದೀರಿ ಎಂದು ನಿಮ್ಮ ಕುಟುಂಬಕ್ಕೆ ತಿಳಿಸಿ. ಬಹುಶಃ ಸ್ನೇಹಿತರನ್ನು ಅಥವಾ ನಿಮ್ಮ ಸಂಗಾತಿಯನ್ನು ನಿಮ್ಮೊಂದಿಗೆ ಮಾಡಲು ಹೇಳಿ. ನಿಮ್ಮನ್ನು ಪ್ರೇರೇಪಿಸಲು ಪಾಲುದಾರರಿದ್ದಾಗ ಅದು ಯಾವಾಗಲೂ ಹೆಚ್ಚು ಮೋಜಿನದಾಗಿರುತ್ತದೆ. ಕೊನೆಯದಾಗಿ ಹೇಳುವುದಾದರೆ, ಸುಂದರವಾಗಿ ಕಾಣಲು ಮತ್ತು ಅನುಭವಿಸಲು ನಮಗೆ ಬೇಕಾದ ಎಲ್ಲವನ್ನೂ ಪ್ರಕೃತಿಯು ಒದಗಿಸಿದೆ. ದೀರ್ಘಾವಧಿಯಲ್ಲಿ ಒಳ್ಳೆಯದಕ್ಕಿಂತ ಹೆಚ್ಚು ಹಾನಿ ಮಾಡುವ ಕೃತಕ ಪರಿಹಾರಗಳ ಹಿಂದೆ ನಾವು ಓಡುವ ಅಗತ್ಯವಿಲ್ಲ. ನೈಸರ್ಗಿಕ ಹೊಳಪಿನ ಮಾರ್ಗ ಸರಳವಾಗಿದೆ, ಇದು ಕೈಗೆಟುಕುವಂತಿದೆ ಮತ್ತು ಇದು ಪರಿಣಾಮಕಾರಿಯಾಗಿದೆ. ಇದಕ್ಕೆ ಸ್ವಲ್ಪ ಶಿಸ್ತು ಮತ್ತು ನಿಮ್ಮ ಮೇಲೆ ಸಾಕಷ್ಟು ಪ್ರೀತಿಯ ಅಗತ್ಯವಿದೆ. ಹಾಗಾದ್ರೆ ಈ ಸವಾಲನ್ನು ಸ್ವೀಕರಿಸಲು ನೀವು ಸಿದ್ಧರಿದ್ದೀರಾ? ವಿಷಕಾರಿ ದ್ರವ್ಯಗಳನ್ನು ಎಸೆದು ನಿಮ್ಮನ್ನು ಒಳಗಿನಿಂದ ಬೆಳಗುವಂತೆ ಮಾಡುವ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಲು ನೀವು ಸಿದ್ಧರಿದ್ದೀರಾ? ಈ ಡಿಟಾಕ್ಸ್ ಯೋಜನೆಯು ನಿಮಗೆ ಸಹಾಯಕವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ವಿಶೇಷವಾಗಿ ಚರ್ಮದ ಸಮಸ್ಯೆಗಳಿಂದ ಬೇಸತ್ತಿರುವ ಮತ್ತು ನೈಸರ್ಗಿಕ ಪರಿಹಾರವನ್ನು ಹುಡುಕ್ತಿರುವವರೊಂದಿಗೆ. ನಾವು ಆರೋಗ್ಯಕರವಾಗಿ ಹೊಳೆಯುವ ವ್ಯಕ್ತಿಗಳ ಸಮುದಾಯವನ್ನು ನಿರ್ಮಿಸೋಣ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಗಳಲ್ಲಿ ಕೇಳಲು ನಾನು ಇಷ್ಟಪಡುತ್ತೇನೆ. ಈ ಯೋಜನೆಯ ಯಾವ ಭಾಗವನ್ನು ಪ್ರಯತ್ನಿಸಲು ನೀವು ಹೆಚ್ಚು ಉತ್ಸುಕರಾಗಿದ್ದೀರಿ ಎಂದು ನನಗೆ ತಿಳಿಸಿ. ನೀವು ಮೊದಲು ಬೇವಿನ ಉಂಡೆಗಳನ್ನು ಪ್ರಯತ್ನಿಸುತ್ತೀರಾ ಅಥವಾ ಫೇಸ್ ಯೋಗವನ್ನು ಪ್ರಯತ್ನಿಸುತ್ತೀರಾ? ಮತ್ತು 7 ದಿನಗಳ ನಂತರ ದಯವಿಟ್ಟು ಹಿಂತಿರುಗಿ ಮತ್ತು ನಿಮ್ಮ ಫಲಿತಾಂಶಗಳನ್ನು ಹಂಚಿಕೊಳ್ಳಿ. ನಿಮ್ಮ ಯಶಸ್ಸಿನ ಕಥೆಗಳು ಅಂತಹ ಇನ್ನಷ್ಟು ವಿಷಯಗಳನ್ನು ರಚಿಸಲು ನಮಗೆ ಸ್ಫೂರ್ತಿ ನೀಡುತ್ತವೆ. ನಮ್ಮ ಚಾನೆಲ್ಗೆ ಬಂದಿದ್ದಕ್ಕಾಗಿ ಮತ್ತು ನಿಮ್ಮ ಆರೋಗ್ಯಕ್ಕಾಗಿ ನಿಮ್ಮ ಸಮಯವನ್ನು ನೀಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಹೈಡ್ರೇಟೆಡ್ ಆಗಿರಿ, ಸಂತೋಷವಾಗಿರಿ ಮತ್ತು ನೈಸರ್ಗಿಕವಾಗಿ ಹೊಳೆಯುತ್ತಿರಿ. ನಿಮ್ಮ ಅತ್ಯುತ್ತಮ ಜೀವನವನ್ನು ನಡೆಸಲು ಸಹಾಯ ಮಾಡುವ ಇನ್ನೊಂದು ರೋಚಕ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಕಾಳಜಿ ವಹಿಸಿಕೊಳ್ಳಿ.